ನಮಸ್ಕಾರ, ನನ್ನ ಹೆಸರು ಹೇಮಲತಾ, Basava Acu Academy healer. ನಾವು TEM ಕೋರ್ಸಿಗೆ ಜಾಯ್ನ್ ಆಗೋದಕ್ಕೂ ಮುಂಚೆನೇ ನಾವು ಬಸವ ಸರ್ ವೀಡಿಯೋಸ್ಗಳನ್ನೆಲ್ಲ ಯೂಟ್ಯೂಬ್, ಫೇಸ್ಬುಕ್ಕಲ್ಲೆಲ್ಲ ನೋಡ್ತಾ ಇದ್ವಿ. ಆ ಬರ್ತಕ್ಕಂಥ ಎಲ್ಲ ವೀಡಿಯೋಸ್ಗಳನ್ನ ನೋಡಿ ಅದು ನಮ್ಮದೇ ಆದಂಥ ಸಮಸ್ಯೆಗಳಿಗೆ ಬರ್ತಾ ಇದ್ದಂಥ ಕೆಲವೊಂದು ವೀಡಿಯೋಸ್ಗಳು ಅದು ನೋಡಿ ಅದ್ರಲ್ಲಿ ಬರುವಂಥ ಎಲ್ಲ ಪ್ರೋಟೋಕಾಲ್ಸ್ಗಳನ್ನ ನಾವು ನಮ್ಮ ಪ್ರಾಬ್ಲಮ್ಸ್ಗಳಿಗೆ ಅಪ್ಲೈ ಮಾಡಿಕೊಂಡು ನಮ್ಮ ಪ್ರಾಬ್ಲಮ್ಸ್ನ ನಾವು ಕ್ಯೂರ್ ಮಾಡ್ಕೊಂಡಿದ್ವಿ. ಸೊ ಅದಾದಮೇಲೆ ನಮ್ಮದು ತುಂಬ ಪ್ರಾಬ್ಲಮ್ಸ್ಗಳೆಲ್ಲ ಇತ್ತು, ಹೆಲ್ತ್ ಇಶ್ಯೂಸ್ ಇತ್ತು, ತುಂಬಾ ಬ್ರೀತಿಂಗ್ ಇಶ್ಯೂಸ್ ಇತ್ತು, ಮತ್ತು ಗೈನಿಕ್ ಇಶ್ಯೂಸು, ಬ್ರೀತಿಂಗ್ ಇಶ್ಯೂಸು ಎಲ್ಲ ಇದ್ದಿದ್ದರಿಂದ ಸೊ ಅದು ತುಂಬ ವರ್ಷದಿಂದ 10-12 ವರ್ಷದಿಂದ ಇತ್ತು. ಸೊ ಅದಕ್ಕೆಲ್ಲ ನಾವು ಟ್ರೀಟ್ಮೆಂಟ್ಸ್ ಎಲ್ಲ ತೊಗೊಂಡು ಎಲ್ಲೂ ನಮಗೆ ರಿಕವರ್ ಆಗದೇ ಇದ್ದಾಗ ಈ ಬಸವರಾಜ್ ಸರ್ದು ವೀಡಿಯೋಸು ನಮಗೆ ತುಂಬಾ ಹೆಲ್ಪ್ ಆಯಿತು. ಸೊ ಅದು ನಮಗೆ ಈ ಪ್ರೋಟೋಕಾಲ್ಸ್ನ ಅಪ್ಲೈ ಮಾಡ್ತಾ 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 ನಮಗೆ ಸುಮಾರು ತಿಂಗಳುಗಳ ಕಾಲ ಆ ಪ್ರೋಟೋಕಾಲ್ಸ್ನ ಕರೆಕ್ಟಾಗಿ ಅಪ್ಲೈ ಮಾಡಿಕೊಂಡು ಅವ್ರು ಹೇಳಿದ ರೀತಿ ಎಲ್ಲ ಫಾಲೋ ಮಾಡ್ತಾ ಹೋದಂಗೆಲ್ಲ ನಮ್ಮ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಯಿತು. ಸೊ ಹೀಗೆ ನಾವು ಮಾಡ್ತಾ ಮಾಡ್ತಾ ನಾವು ಮನೇನ ಮೆಡಿಸನ್ ಫ್ರೀ ಮಾಡ್ಕೊಂಡ್ವಿ, ನಮ್ಮದು ಆರೋಗ್ಯ ಸಮಸ್ಯೆಗಳನ್ನ ಫ್ರೀ ಮಾಡ್ಕೊಂಡ್ವಿ, ಕ್ಯೂರ್ ಮಾಡ್ಕೊಂಡಿದ್ದೀವಿ. ಮತ್ತು ಇದನ್ನು ನಾವು ಬೇರೆ ಬೇರೆ ಪ್ರೋಟೋಕಾಲ್ಸ್ಗಳನ್ನ ಯೂಸ್ ಮಾಡಿ ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲ ಪೇಷಂಟ್ಸ್ಗಳಿಗೂ ಕೂಡ ಅಪ್ಲೈ ಮಾಡಿ ಅದನ್ನು ಕೂಡ ನಾವು ಕ್ಯೂರ್ ಮಾಡ್ತಾ ಹೋದ್ವಿ. ಅವ್ರಿಗೂ ಕೂಡ ಒಳ್ಳೆ ಒಳ್ಳೆ ರಿಸಲ್ಟ್ಸ್ ಎಲ್ಲ ಬಂದಿದೆ. ತುಂಬ ವರ್ಷದಿಂದ ಸಫರ್ ಮಾಡ್ತಾ ಇದ್ದಂಥ ಪೇಷಂಟ್ಸ್ ಎಲ್ಲ ಪ್ರಾಬ್ಲಮ್ಗಳು ಕೂಡ ಸೊ ಒಂದು 3 ಮಂತ್ಸು 6 ಮಂತ್ಸಲ್ಲೆಲ್ಲ ರಿಕವರ್ ಆಗಿದೆ. ಕೆಲವ್ರಿಗೆ 1 ವೀಕು, 15 ಡೇಸು, 1 ಮಂತಲ್ಲಿ ಕೂಡ ರಿಕವರ್ ಆಗಿದೆ. ಕೆಲವ್ರಿಗೆ ಮನೆಯಲ್ಲೂ ಕೂಡ ನಮ್ಮ ತಂದೆ ತಾಯಿ, ನನ್ನ ಮಕ್ಕಳಿಗೆ, ನನ್ನ ಹಸ್ಬೆಂಡ್ಗೂ ಕೂಡ ತುಂಬ ಪ್ರಾಬ್ಲಮ್ಸ್ ಎಲ್ಲ ಇತ್ತು. ಸೊ ಅವ್ರದ್ದು ಕೂಡ ನಾವು ಎಲ್ಲ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡಿದ್ದೀವಿ. ಎಲ್ಲರೂ ಕೂಡ ಇವಾಗ ಹೆಲ್ದಿಯಾಗಿದ್ದಾರೆ. ನಮ್ಮ ಮನೆ ಕೂಡ ಈಗ 1-1.5 ವರ್ಷದಿಂದ ಮೆಡಿಸನ್ ಫ್ರೀ ಆಗಿದೆ. ನಾವು ಯಾವುದೇ ರೀತಿ ಮೆಡಿಸನ್ನ ಇವಾಗ ನಮ್ಮ ಮನೆಯಲ್ಲಿ ಉಪಯೋಗಿಸ್ತಾ ಇಲ್ಲ. ಏನೋ ಎಮರ್ಜೆನ್ಸಿ ಬಂದಾಗಷ್ಟೇ ನಾವು ಒಂದು ಸಲ ಯೂಸ್ ಮಾಡ್ತೀವಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನು ಯಾವಾಗಲೂ ನಾವು ಯಾವುದೇ ರೀತಿ ಸಣ್ಣ ಪುಟ್ಟ ಮೆಡಿಸಿನ್ಸ್ಗಳನ್ನ ನಮ್ಮ ಮನೆಯಲ್ಲಿ ಯೂಸ್ ಮಾಡ್ತಾ ಇಲ್ಲ. ಮತ್ತು ಈ TEM course ಕೂಡ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಇದನ್ನು ನೀವು TEM ಕೋರ್ಸಿಗೆ ಜಾಯಿನ್ ಆಗಿ ಎಲ್ಲರೂ ಇದರ ಸದುಪಯೋಗನ ಪಡಿಸ್ಕೋಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊತಿದ್ದೀವಿ.